Hi friends, home made ಫುಡ್ಗೆ ಸ್ವಾಗತ. ಇವತ್ತು ನಾನು ಸಣ್ಣ ಮೆಣಸಿನ ಚಟ್ನಿಯನ್ನು ಮಾಡ್ತಾಯಿದ್ದೀನಿ. ಸಣ್ಣ ಮೆಣಸು, ಸೂಜಿ ಮೆಣಸು ಅಂತೆಲ್ಲ ಕರೀತಾರೆ. ಈ ಸೂಜಿ ಮೆಣಸು ಅಥವಾ ಸಣ್ಣ ಮೆಣಸು ಅಂತ ಏನು ಕರೀತಾರೆ, ಇದರ chutney ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸಣ್ಣ ಮೆಣಸು ತೆಗೆದುಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಎಳೆದಾದ ಎಲೆಗಳು ಕೂಡ ಇದೆ. ಕಾಯಿ ತುರಿ, ಹಸಿ ಕೊಬ್ಬರಿ ತುರಿ, ಇದು ನೀವು ಒಣದು ಬೇಕಿದ್ದರೂ ತೆಗೆದುಕೊಳ್ಬೋದು. ಸ್ವಲ್ಪ ಬೆಳ್ಳುಳ್ಳಿ, ಹುಣಸೆ ಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಒಂದು ತವಾ ತೆಗೆದುಕೊಳ್ತಾ ಇದ್ದೀನಿ. ತವಾ ಈಗ ಕಾದಿದೆ. ಒಂದು ಚಮಚ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಎಲೆ ಮತ್ತು ಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ, ಹಸಿ ಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ಒಂದೊಂದಾಗಿ ಹಾಕ್ತಾ ಹೋಗೋಣ. ಹಸಿ ಕೊಬ್ಬರಿ, ಇಲ್ಲಿ ಒಣ ಕೊಬ್ಬರಿ ಕೂಡ ನೀವು ತೆಗೆದುಕೊಳ್ಬೋದು. ಒಣ ಕೊಬ್ಬರಿ ಇಲ್ಲದೆ ಇರೋದ್ರಿಂದ ನಾನು ಹಸಿ ಕೊಬ್ಬರಿಯನ್ನು ತೆಗೆದುಕೊಂಡಿದ್ದೀನಿ. ಒಣ ಕೊಬ್ಬರಿ ತೊಗೊಂಡೋದ್ರಿಂದ ಜಾಸ್ತಿ ದಿನ ಇಟ್ಕೊಳ್ಬೋದು ನೀವು ಚಟ್ನಿನ. ಹಸಿ ಕೊಬ್ಬರಿ ಆದರೆ ಒಂದು 3ರಿಂದ 4 ದಿನ ಇಟ್ಕೊಳ್ಬೋದು. ಚೆನ್ನಾಗಿ ಹುರ್ಕೊಳ್ಬೇಕು. ಮೆಣಸು ಮತ್ತು ಕಾಯಿ ತುರಿಯನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ತುಂಬ ಖಾರ ಇರುತ್ತೆ ಮೆಣಸು, ನೋಡಿಕೊಂಡು ನೀವು ಎಷ್ಟು ಖಾರ ತಿಂತೀರಿ ಅನ್ನೋದ್ರ ಮೇಲೆ ನೀವು ಹಾಕ್ಕೊಳ್ಬೋದು ಎಷ್ಟು ಬೇಕು ಅಂತ. ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಹುಣಸೆ ಹಣ್ಣು. ಎಲ್ಲನೂ ನೀವು ಕಾಯಿ ಎಷ್ಟು ತೊಗೊಂಡು chutney ಮಾಡ್ತಾ ಇದ್ದೀರಾ ಅನ್ನೋದ್ರ ಮೇಲೆ ಎಷ್ಟೆಷ್ಟು ಬೇಕು ಅಂತ ನೋಡಿಕೊಂಡು ಅಷ್ಟು ಹಾಕ್ಕೊಳ್ಳಿ. ಸ್ವಲ್ಪನೇ chutney ನಾನು ಮಾಡ್ತಾ ಇರೋದ್ರಿಂದ ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲನೂ ಚೆನ್ನಾಗಿ ಫ್ರೈ ಮಾಡಬೇಕು. ದಿನ chutney ಮಾಡೋದು ಇದ್ದೇ ಇರುತ್ತಲ್ವ, ಇದೊಂದು ಮಾಡಿಟ್ಕೊಂಡ್ರೆ ಒಂದು 2-3 ದಿನ ಇರುತ್ತೆ. ದಿನ chutney ಮಾಡಬೇಕು ಅಂತ ಇರಲ್ಲ, ತುಂಬಾ ರುಚಿಯಾಗಿ ಕೂಡ ಇರುತ್ತೆ. ಇದು ಚೆನ್ನಾಗಿ ಹುರಿದಾಗಿದೆ. ಈಗ ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ ಮತ್ತು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡೋಣ. ಈಗ ತಣ್ಣಗಾಗಿದೆ. ಈಗ ರುಚಿಗೆ ಎಷ್ಟು ಉಪ್ಪು ಬೇಕು ಅಂತ ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಚಟ್ನಿನ ರುಬ್ಕೊಳ್ಳುವಾಗ ನೀರು ಹಾಕ್ತಾಯಿಲ್ಲ, ಹಾಗೇ ರುಬ್ಕೊಳ್ತಾ ಇದ್ದೀನಿ. ಈಗ ರುಚಿಯಾದ ಸೂಜಿ ಮೆಣಸು ಹಸಿಮೆಣಸಿನ ಚಟ್ನಿ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.